ಕ್ರಷರ್ ಬಂಡೆ ಮೇಲೆ ಡ್ರಿಲ್ಲಿಂಗ್ ಮಾಡುವ ವೇಳೆ ಬಂಡೆ ಕುಸಿತಗೊಂಡಿದ್ದು, ಬಂಡೆ ಮೇಲಿಂದ ಕೆಳಗೆ ಬಿದ್ದು ಕಾರ್ಮಿಕ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ಕೊರಟಗೆರೆ ತಾಲೂಕಿನ ಜಟ್ಟಿ ಅಗ್ರಹಾರ ಬಳಿ ನಡೆದಿದೆ. ಇನ್ನು ಈ ದುರ್ಘಟನೆಯಲ್ಲಿ ಇಬ್ಬರಿಗೆ ಗಂಭೀರ ಗಾಯವಾಗಿದೆ. ಬಿಜೆಪಿ ಮುಖಂಡ ಚಂದ್ರಶೇಖರ್ ಬಾಬು ಅಲಿಯಾಸ್ ಗ್ಯಾಸ್ ಬಾಬುಗೆ ಸೇರಿದ ರುದ್ರೇಶ್ವರ್ ಎಂಸ್ಯಾಂಡ್ ಕ್ರಷರ್ನಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಮಧ್ಯಪ್ರದೇಶ ಮೂಲದ ದಾಲ್ಮಾನ್ ಮೃತ ವ್ಯಕ್ತಿ ಅಂತ ಗುರುತಿಸಲಾಗಿದೆ. ಇನ್ನು ಅಶೋಕ್ ಸೌದರ್ ಸಿಂಗ್ನನ್ನ ಗಾಯಾಳುಗಳಾಗಿದ್ದು ಮಧ್ಯಪ್ರದೇಶದ ಆಲೂಪುರ್ ಜಿಲ್ಲೆಯವರು ಅಂತ ಗುರುತಿಸಲಾಗಿದೆ. ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಈ ದುರ್ಘಟನೆ ಸಂಭವಿಸಿದೆ. ಇಬ್ಬರಿಗೆ ಗಂಭೀರ ಗಾಯವಾಗಿದ್ದು ಸದ್ಯ ಈ ಇಬ್ಬರನ್ನೂ ಕೂಡ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು ಕಿವಿ ಮತ್ತು ತಲೆಗೆ ಗಂಭೀರ ಗಾಯವಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಯಾರಿಗೂ ಮಾಹಿತಿ ನೀಡದೆ ಮೃತದೇಹವನ್ನ ರಾತ್ರೋರಾತ್ರಿ ಶವಾಗಾರಕ್ಕೆ ಕ್ರಷರ್ನವರು ಸಾಗಿಸಿದ್ದಾರೆ ಎಂಬ ಆರೋಪ ಕೂಡ ಸದ್ಯ ಕೇಳಿಬಂದಿದೆ. ಬಂಡೆ ಬ್ಲಾಸ್ಟ್ ಮಾಡೋಕೆ ಬಂಡೆ ಮೇಲೆ ನಿಂತು ಡ್ರಿಲ್ಲಿಂಗ್ ಮಾಡ್ತಾ ಇದ್ರು ಈ ಮೂವರು ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈ ವೇಳೆ ಬಂಡೆ ಬಿರುಕು ಬಿಟ್ಟು ಐವತ್ತು ಅಡಿ ಮೇಲಿಂದ ಕಲ್ಲುಗಳ ಸಮೇತ ಕೆಳಗೆ ಬಿದ್ದಿರುವುದರಿಂದ ಈ ಒಂದು ದುರ್ಘಟನೆ ಸಂಭವಿಸಿದೆ. ಸದ್ಯ ಸ್ಥಳದಲ್ಲೇ ದಾಲ್ಮಾನ್ ಸಾವನ್ನಪ್ಪಿದ್ದು ಈ ಸಂಬಂಧ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಜೂನ್ ಮೂವತ್ತನೇ ತಾರೀಕು ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಅಗ್ರಹಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಗ್ರಹಾರ ಗ್ರಾಮ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಇರ್ತಕ್ಕಂಥ ರುದ್ರೇಶ್ವರ ಕ್ರಷರ್ ಮತ್ತು ಕ್ವಾರಿ ಪ್ರದೇಶದಲ್ಲಿ ನಿನ್ನೆ ಒಂದು ಅವಘಡ ಸಂಭವಿಸಿ ಒಬ್ಬ ವ್ಯಕ್ತಿ ಮೃತವಾಗಿ ಇಬ್ಬರು ಗಾಯಗೊಂಡಿರ್ತಾರೆ. ಈ ಒಂದು ಕಲ್ಲು ಗಣಿಗಾರಿಕೆ ಮಾಡುವಂಥ ಸಂದರ್ಭದಲ್ಲಿ ಮೇಲಿಂದ ಮಣ್ಣು ಕುಸಿದು ಅವರ ಅವರು ಮೇಲಿಂದ ಕೆಳಗಡೆ ಬಿದ್ದಿರ್ತಾರೆ. ಸೊ ಅದರಿಂದ ಒಬ್ಬ ವ್ಯಕ್ತಿ ಮೃತ ಮೃತವಾಗಿರೋದು ಹಾಗೂ ಇಬ್ಬರು ವ್ಯಕ್ತಿಗಳಿಗೆ ಗಾಯಗಳಾಗಿರೋದು ಕಂಡು ಬಂದಿರುತ್ತೆ. ಈ ನಿಟ್ಟಿನಲ್ಲಿ ಈಗಾಗಲೇ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೂ ಕೂಡ ಮಾಹಿತಿಯನ್ನು ತಿಳಿಸಲಾಗಿ ಅವರು ಕೂಡ ಈಗ ಸ್ಥಳ ತನಿಖೆ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ತಾರೆ ಅಂತೇಳಿ ತಿಳಿಸಿರ್ತಾರೆ. ಹಾಗೂ ಈಗಾಗಲೇ ಎಫ್ ಐ ಆರ್ ಕೂಡ ಆಗಿರೋದ್ರಿಂದ ಇದ್ರ ಬಗ್ಗೆ ಕಠಿಣವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರೆ. ಈಗ ಆಗಲೇ ಮಾಧ್ಯಮ ಮಿತ್ರರು ಹಾಗೂ ಸ್ಥಳೀಯರು ಆದಂಥ ನಾಗರಾಜ್ ಅವರು ಈ ಬಗ್ಗೆ ತಿಳಿಸಿದ್ದಾರೆ. ಕಳೆದ ಒಂದು ವಾರ ಎರಡು ವಾರಗಳಲ್ಲಿ ಈ ಕೆಲವೊಂದು ಸುರಕ್ಷತಾ ಕ್ರಮಗಳು ಇರೋದಿಲ್ಲ ಅಂತೇಳಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಉಪನಿರ್ದೇಶಕರು ಅದನ್ನು ನಿಲ್ಲಿಸಿ ತಾತ್ಕಾಲಿಕವಾಗಿ ನಿಲ್ಲಿಸಿರ್ತಾರೆ. ಮತ್ತು ಸಂಬಂಧಪಟ್ಟವ್ರು ಯಾರು ಇದು ಕ್ರಮ ಕೈಗೊಂಡಿದ್ದೀವಿ ಅಂತೇಳಿ ಅದನ್ನೆಲ್ಲ ವರದಿ ಕೊಟ್ಟು ಮರು ಚಾಲನೆಯನ್ನು ಪಡೆದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಕೂಡ ದಾಖಲೆಗಳನ್ನು ಪಡೆದು ಅಲ್ಲೇನಾದ್ರು ತಪ್ಪಾಗಿದ್ದರೆ ಶಿಸ್ತು ಕ್ರಮವನ್ನು ಕೈಗೊಳ್ತೀವಿ.
ಇಲ್ಲಿಂದ ಕೆ
ಆ ಕುರಿತಂತೆ ಈಗ ನಮ್ಮ ಸರ್ಕಾರಿ ಗೋಮಾಳ ಜಮೀನನ್ನು ಕೂಡ ಅಳತೆ ಮಾಡಿಸಿ ಅರಣ್ಯ ಇಲಾಖೆಯವ್ರ ಜೊತೆಗೂ ಕೂಡ ಜಂಟಿ ಸ್ಥಳ ತನಿಖೆ ಮಾಡಿ, ತಾವು ಹೇಳಿದ್ರಲ್ಲ ಕಾವರ್ಗಲ್ ಅರಣ್ಯ ಪ್ರದೇಶ ಕೂಡ ಹಾನಿ ಆಗ್ತಾ ಇದೆ ಅಂತ, ಅದ್ರ ಬಗ್ಗೆನೂ ಕೂಡ ನಾವು ಸೂಕ್ತ ಪರಿಶೀಲನೆ ಮಾಡಿ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಅರಣ್ಯ ಇಲಾಖೆಯವರಿಗೆ ವರದಿ ಕೊಡ್ತೀವಿ ಇದು ಏನಾದರೂ
ಲೋಪ.
ಲೋಪ ಆಗಿ.